ಮಾತಾಡಬೇಕು ಅನ್ನೋದು ಶಿಕ್ಷಣ ಸಚಿವರಿಗೆ ಗೊತ್ತಿಲ್ಲ. ಬಿಜೆಪಿ ಕಾರ್ಯಕರ್ತರನ್ನ ಚೇಲ ಅಂತ ಕರೆದಿದ್ದಾರೆ. kuvempu ನಾಡಲ್ಲಿ ಹುಟ್ಟಿ ಕನ್ನಡವನ್ನ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಎಂದು ಮಾಜಿ ಶಾಸಕ Kumar Bangarappa ಹೇಳಿದ್ದಾರೆ. ಸೊರಬ ಸಮಾವೇಶದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರಾಹುಲ್ ಗಾಂಧಿ shivamogga ಕ್ಕೆ ಬಂದಾಗ ಹಿಂದಿ ಭಾಷಣವನ್ನ ತರ್ಜುಮೆ ಮಾಡಲು ಹೋಗ್ತಾರೆ. ಅವರೇನೋ ಹೇಳ್ತಾರೆ, ಇವರೇನೋ ಹೇಳ್ತಾರೆ, ನಾನು ಹೇಳಿದ್ದನ್ನೇ ನೀವು ಕೇಳಬೇಕು ಅನ್ನೋ ಇರಾದೆ ಇದ್ದಾರೆ. ಕರ್ನಾಟಕದ ಪಪ್ಪು ಯಾರು ಅನ್ನೋದು ರಾಜ್ಯದ ಜನರಿಗೆ ಗೊತ್ತಾಗಿದೆ ಎಂದು ಅವರು ವಾಗ್ದಾಳಿ ನಡೆಸಿದ್ದಾರೆ.
ಕಾರ್ಯಕರ್ತರಿದ್ದಾರೆ, ಅವರಿಗೆ ಶುರು ಮಾಡಬೇಕಾಗಿರುತ್ತೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಿಂದ ಇವಾಗ ಶುರು ಮಾಡ್ಬೇಕು ನಾವು. ಅವರಿಗೆ ಕನಿಷ್ಠ ಪಕ್ಷ ಅವರಿಗೆ ಸೌಜನ್ಯದಿಂದ ನಾವು ಮಾತನಾಡಬೇಕು ಅನ್ನೋದು ಕೂಡ ಇಲ್ಲ. ಈಗ ಸೌಜನ್ಯಕ್ಕೆ ನಮ್ಮ ಕಾರ್ಯಕರ್ತರಿದ್ದಾರೆ, ಬೇರೆ ಪಕ್ಷದ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಚೇಲಗಳು ಅನ್ನೋದು. ಕಾರ್ಯಕರ್ತರು ನಾವೆಲ್ಲರೂ ಚೇಲಗಳು. ಹತ್ತಾರು ರೈತರ ಬಡವರ ದಿನನಿತ್ಯದ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಮ್ಮ ಹೆಗಲನ್ನ ಕೊಟ್ಟುಬಿಟ್ಟು ಅವರ ಸಾವು ನೋವಲ್ಲಿ ಎಲ್ಲ ಪಕ್ಷದವರು ನಾವು ದುಡಿತಕ್ಕಂಥವ್ರು, ನಾವೆಲ್ಲರೂ ಕಾರ್ಯಕರ್ತರು. ನಾನು ಒಬ್ಬ ಕಾರ್ಯಕರ್ತನೇ, ನಾನು ಬಿಜೆಪಿಯ ಕಾರ್ಯಕರ್ತ. ಅನೇಕ ಪಕ್ಷದಲ್ಲಿ ಅನೇಕ ಪಕ್ಷದ ಕಾರ್ಯಕರ್ತರಿದ್ದಾರೆ. ಅವ್ರನ್ನ ಚೇಲಾಗಳು ಅಂತ ಹೇಳಿ ಮಾಡ್ಬಿಟ್ರೆ ಹೇಗಾಗುತ್ತೆ? ಇದು ಸರಿಯಾದಂಥ ಮಾರ್ಗ ಅಲ್ಲ. ಮತ್ತು ಅವರಿಗೆ ವಿಧಾನಸಭೆಯಲ್ಲೇ ಮಾತನಾಡಿದ್ದಾರೆ, ಕನ್ನಡವನ್ನ ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ kuvempu ನಾಡಿನಲ್ಲಿ ಹುಟ್ಟುಬಿಟ್ಟು kuvempu ಅವರಲ್ಲಿ ಕನ್ನಡ ರಾಷ್ಟ್ರ ಕವಿಗಳಿರ್ತಕ್ಕಂಥ ಜಾಗದಲ್ಲಿ ನಾವೇನು ಯಾರನ್ನೂ ಕೂಡ ಬುದ್ಧಿವಂತರು ಅಂತ ಹೇಳಿ ಎಲ್ಲರೂ PhD certificate ತಗೊಂಡೇ ಇರಬೇಕು ಅಂತಕ್ಕಂಥದ್ದು ನನ್ನ ವಾದ ಅಲ್ಲ. ಆದರೆ ಆ ಸ್ಥಾನಮಾನಗಳಿಗೆ ಹೋದಾಗ ತಿಳುವಳಿಕೆ ಇಲ್ದವ್ರನ್ನ ತಿಳಿದು ಕಲ್ತ್ಕೊಂಡು ನಾನು ಬರ್ತೀನಿ ಅಂತಕ್ಕಂಥ ವಾದವನ್ನು ಇಟ್ಕೊಂಡ್ಬಿಟ್ರೆ ಅದು ಒಬ್ಬ ಮನುಷ್ಯನಿಗೆ ಸಿಕ್ಕಿರ್ತಕ್ಕಂಥ ಅಧಿಕಾರಕ್ಕೆ ಇವನು ಮೆಟ್ಲು ಏರ್ತಾನೆ ಅಂತಕ್ಕಂಥದ್ದು. ಹಾಗಲ್ಲ, ಅದಕ್ಕೆ ತಪ್ಪು ಮಾಡಿ ಎಲ್ಲದೂ ಹೋಗುವುದು ಏನೇನೋ ರಾಜ್ಯದಲ್ಲಿ ಆದಮೇಲೆ ನಿನ್ನೆ ಮೊನ್ನೆ ಅವರ ರಾಷ್ಟ್ರೀಯ ನಾಯಕರು ಬಂದಾಗ ಅವರ ಹಿಂದಿಯ ಭಾಷಣವನ್ನ ತರ್ಜುಮೆ ಮಾಡೋ ಹೋಗ್ತಾರೆ, ತರ್ಜುಮೆ ಮಾಡಕ್ ಹೋಗ್ತಾರೆ. ತರ್ಜುಮೆ ಮಾಡ್ಬೇಕಾದ್ರೆ ಅವ್ರ ಕಾನ್ಸ್ಟಿಟ್ಯೂಷನ್ನಲ್ಲಿ ಅವ್ರು ಹಿಂದಿನಲ್ಲಿ ಹೇಳ್ತಾರೆ, ಕಾನ್ಸ್ಟಿಟ್ಯೂಷನ್ನ ಈ ಥರ ನಾನಾ ಕಾರಣಕ್ಕೆ ಏನೇನೋ ವಿಚಾರಗಳನ್ನ ಹೇಳ್ತಾರೆ. ಇವ್ರ ಕಾನ್ಸ್ಟಿಟ್ಯೂಷನ್ ಅನ್ನ ಸಂವಿಧಾನವನ್ನೇ ನಾವು ಒಗಿತೀವಿ ಅಂತಕ್ಕಂಥ ಮಾತನಾಡ್ತಾರೆ. ಅವ್ರ ಸಂವಿಧಾನ ಪುಸ್ತಕವನ್ನ ಏನೇನೋ ಅವರು ಮಾತನಾಡೋದಕ್ಕೂ ಇವ್ರು ಮಾತನಾಡೋದಕ್ಕೂ ಸಂಬಂಧನೇ ಇಲ್ಲ. ಅವ್ರು ಹಿಂದಿನಲ್ಲಿ ಮಾತನಾಡ್ತಾರೆ. ಇನ್ನೊಬ್ಬ ಹಿರಿಯ ನಾಯಕರು ಸುರ್ಜೇವಾಲ ಅವರು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಹಿಂದಿನ ಇಂಗ್ಲೀಷಿಗೆ ತರ್ಜುಮೆ ಮಾಡ್ತಾರೆ. ಇಂಗ್ಲೀಷಿಂದ ಅವನು ಕನ್ನಡದಲ್ಲಿ ಅವನಿಗೆ ಎಡವಟ್ಟಾಗಿ ಹೋಗಿದ್ದಾನೆ.
ಎಡವಟ್ಟಾಗಿ ಹೋಗ್ಬಿಟ್ಟಿದ್ದಾನೆ. ಅವ್ನಿಗೆ ಏನು ನಡೀತಾ ಇದೆ ಇಲ್ಲಿ ಅಂತಲೇ ಗೊತ್ತಿಲ್ಲ. ಒಟ್ಟು ಒಂದು ಮಾತಾಡ್ಬೇಕು, ಅವ್ರು ಏನೋ ಒಂದು ಮಾತಾಡ್ತಾರೆ ಜನ ಅಂದ್ರೆ ನಾನು ಹೇಳಿದ್ದೆಲ್ಲದನ್ನು ನೀವು ಕೇಳಬೇಕು ಅನ್ನೋ ವಾತಾವರಣದಲ್ಲಿ ಅವರಿದ್ದಾರೆ. ಹಾಗಾಗಿ ಅವರು ಬಹಳಷ್ಟತ್ರ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಪ್ಪು ಅಂತಾರೆ. ಅದು ಯಾಕಂತಾರೋ ಏನೋ ಗೊತ್ತಿಲ್ಲ ನಮಗೆ, ಪಪ್ಪು ಅಂತಾರೆ. ಅವರೇ ಒಂದು ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಅಂದುಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದ ಪಪ್ಪು ಯಾರಾದರೂ ಇದ್ದಾರೆ ಅಂದ್ರೆ ಇವರು. ಕರ್ನಾಟಕದ ಪಪ್ಪು ಯಾರು? ಇವರೇ. ಇವರು ಕರ್ನಾಟಕ ಪಪ್ಪು ಈಗ. ಯಾಕಂದ್ರೆ ಜನ ಇದು ನಮಗೆ ತಲೆ ತಗ್ಸ್ತಕ್ಕಂಥ ಕೆಲಸ. ಬಂಗಾರಪ್ಪನವರ ಕುಟುಂಬದಲ್ಲಿ ಬಂದುಬಿಟ್ಟು ದೊಡ್ಡ ಸಾಹೇಬರು ಎಷ್ಟು ನಿರಾಳವಾಗಿ ಕನ್ನಡವನ್ನ, ಇಂಗ್ಲಿಷನ್ನ, ರಾಜಕೀಯವನ್ನ, ರಾಜಕೀಯದ ತನ್ನ ಎಲ್ಲ ಸ್ನೇಹಿತರನ್ನ ಎಷ್ಟು ಹತ್ತಿರ ತಗೊಂಡು ಇವರೆಲ್ಲರೂ ನಮ್ಮವರು, ನಮ್ಮ ರಾಜ್ಯವನ್ನ, ನಮ್ಮ ರಾಷ್ಟ್ರವನ್ನ ಕಟ್ಟತಕ್ಕಂಥ ಭಾವನೆ ಇತ್ತು. ಇವತ್ತು ನಮ್ಮೆಲ್ಲರಿಗೂ ತಲೆ ತಗ್ಸ್ತಕ್ಕಂಥದ್ದು. ಸೊರಬ ಕ್ಷೇತ್ರದಲ್ಲಿ ನಾವು ಒಬ್ಬ ಶಾಸಕನನ್ನ ಇಂಥವ್ರನ್ನ ಗೆಲ್ಸಿದೀವಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಜನ ತಲೆ ತಗ್ಗಿಸ್ತಾ ಇದ್ದಾರೆ. shivamogga ಜಿಲ್ಲೆಯಲ್ಲಿ ಇವ್ರನ್ನ ಇಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರೇ ತಲೆ ತಗ್ಗಿಸ್ತಾ ಇದ್ದಾರೆ, ಕಾಂಗ್ರೆಸ್ನವ್ರು ತಲೆ ತಗ್ಗಿಸ್ತಾ ಇದ್ದಾರೆ. ಹಾಗಾಗಿ ಈ ತರದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಮ್ಮ ಬಾಬರಿಗೆ ಗೊತ್ತಿಲ್ಲ, ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದರೆ ಅವ್ರು ಹೇಳ್ತಾ ಬಂದಾರೆ. ಈ ಚುನಾವಣೆ ಆಗಿ 7ನೇ ತಾರೀಕು ಆದಮೇಲೆ 24 ಗಂಟೆ ಮತ್ತು ಎಲ್ಲ ದಿನವೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ ಅಂತ. ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ದರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಜಿದಿ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸರಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಬಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳ ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವೇನಾದರೂ ಒಳ್ಳೆದಾಗಿ ಮಾಡಬೇಕು ಅನ್ನೋದಾದರೆ, ಡಾನ್ಸೇ ಮಾಡಬೇಕು ಅಂದರೆ ಪ್ರತಿ ವರ್ಷವೂ ಚಂದ್ರಗುತ್ತಿ ಜಾತ್ರೆಗೆ ಬಂದು ಡಾನ್ಸ್ ಮಾಡಿ. 5 ವರ್ಷಕ್ಕೊಂದ್ಸಾರಿ, 5 ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ, JDS ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಅದು ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ. 100ಕ್ಕೆ 100 ಸೋಲ್ತಾರೆ, 100ಕ್ಕೆ 100 ಸೋಲ್ತಾರೆ. ಹಾಗಾಗಿ ನಮ್ಮ ತಮ್ಮ ಅವರು ಯಾವುದೇ ಕಾರಣಕ್ಕೂ ಈ ಬಬ್ರುವಾಹನ ಮತ್ತು ಅರ್ಜುನ ಇದರಲ್ಲಿ ಅಬ್ಬರಿಸಿ ಬೊಬ್ಬಿರಿದರೆ ಇಲ್ಲಿ ಯಾರಿಗೂ ಭಯವಿಲ್ಲ ಅಂತೇಳಿ BJP ಯಾರು ಇಲ್ಲಿ ಹೆದರಕ್ಕೆ ನಾವು ಯಾರು ಕೂಡ ಇಲ್ಲ. ಇಲ್ಲಿರೋರೆಲ್ಲರೂ ಬಬ್ರುವಾಹನಗಳೇ, ನಾವು ಒಬ್ಬೊಬ್ರು ಕೂಡ ಅಂಥವ್ರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಮಾಡ್ತಕ್ಕಂಥ ಆಸ್ತಿ ಅಭಿವೃದ್ಧಿ, ನಮ್ಮ ಜನದ ಪ್ರೀತಿ ನೀತಿ. ಬೀಚಿಯವರು ಒಂದತ್ರ ಹೇಳ್ತಾರೆ, ಅಹಂಕಾರ ನಮ್ಮ ಆಸ್ತಿ ಆಗಬಾರದು ಅಂತ ಹೇಳಿ. ಆ ಆಸ್ತಿ ನಮ್ಮದಲ್ಲ, ಅದು ಅಹಂಕಾರ ಅನ್ನೋದು ನಮ್ಮ ಆಸ್ತಿ ಅಲ್ಲ. ನಮ್ಮ ಆಸ್ತಿ ಅಭಿವೃದ್ಧಿ, ಬಿಜೆಪಿ ಪಕ್ಷ, ಸಂಘಟನೆ, ದೇಶ. ಇವತ್ತು ಚುನಾವಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವು ದೇಶಕ್ಕೋಸ್ಕರ ಚುನಾವಣೆ ಮಾಡ್ತಾ ಇದ್ದೀವೋ ಹೊರತು ಯಾವುದೇ ಮತಕ್ಕೋಸ್ಕರ ಮತ ಹಾಕ್ಬೇಕು ಅಂತಕ್ಕಂಥದ್ದಕ್ಕೆ ಚುನಾವಣೆ ಮಾಡ್ತಾ ಇಲ್ಲ. ದಯಮಾಡಿ ನಾನು ತಮ್ಮಲ್ಲಿ ಬಹಳ ಕಳಕಳಿಯಿಂದ, ನಮ್ರತೆಯಿಂದ ವಿನಂತಿ ಮಾಡ್ಕೊಳ್ತೀನಿ. ನಮ್ಮ ಚುನಾವಣೆಯಲ್ಲಿ ಸುಮಾರು 38-39 ಸಾವಿರ ಮತಗಳ ಅಂತರದಿಂದ ನಾವು ಜಾರಿದ್ದೀವಿ ಅಲ್ವಾ ದೇವೇಂದ್ರಪ್ಪನವರೇ? 38, 38, 39. ನಮ್ಮ ತಮ್ಮವ್ರಿಗೆ ಇನ್ನೂ ಕೂಡ ಅವ್ರಿಗೆ ಹೆಂಗಾಗಿದೆ ಅಂದ್ರೆ, ನಾನು 45,000ದಲ್ಲಿ ಗೆದ್ದುಬಿಟ್ಟಿದ್ದೀನಿ ಅಂತ. ಅದಕ್ಕೆ ಉತ್ತರ ಕೊಡ್ಬೇಕಂದ್ರೆ ಯಾವತ್ತು ಕೊಡಬೇಕು? 7ನೇ ತಾರೀಕಿಗೆ ನಾವು ಕೊಡ್ಬೇಕು. 7ನೇ ತಾರೀಕಿಗೆ ಏನು ಕೊಡ್ಬೇಕು? ಯಾವ 38,000 ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ಸಿಗೆ ನಾವು ಲೀಡ್ ಕೊಟ್ಟಿದ್ದೀವೋ ಅದನ್ನ ಉಲ್ಟಾ ಮಾಡ್ಬಿಟ್ಟು ನಾವು 40,000 ಲೀಡನ್ನ ಬಿಜೆಪಿ ಪಕ್ಷಕ್ಕೆ ತಂದೇ ತೀರ್ತೀವಿ ಅಂತಕ್ಕಂಥ ವಾದವನ್ನು ಇಡಬೇಕು.